ನಮ್ಮ ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಕ್ರೈಮ್ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕಾರಣ ಕಠಿಣವಾದಂಥ ಶಿಕ್ಷೆ ಇಲ್ಲ, ಗೃಹ ಇಲಾಖೆ ಸ್ಟ್ರಿಕ್ಟ್ ಆಗಿಲ್ಲ, ಪೊಲೀಸ್ ಸಿಸ್ಟಮ್ ಫೇಲ್ಯೂರ್ ಆಗಿದೆ, ಯಾರಿಗೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ದಿನದಿಂದ ದಿನಕ್ಕೆ ಕ್ರೈಮ್ಸ್ ಹೆಚ್ಚಾಗ್ತಾನೆ ಇದೆ. ನಿನ್ನೆ ಅಷ್ಟೇ ಏನ್ ಒಂದು higher officer police department Anjali ವಿಚಾರದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ದಿನದಿಂದ ದಿನಕ್ಕೆ ಜನರಿಗೆ ಪೊಲೀಸ್ ಅವ್ರ ಮೇಲೆ ನಂಬಿಕೆ ವಿಶ್ವಾಸ ಹೋಗ್ತಾ ಇದೆ ಅಂತ. ನಿಜವಾಗ್ಲೂ ಸತ್ಯ ಅದು. ಒಂದು ಕಡೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಅನ್ನೋದು ಹೋಗ್ತಾ ಇದೆ, ಯಾಕಂದ್ರೆ ಅಪರಾಧಿಗಳಿಗೆ ಶಿಕ್ಷೆ ಅಂತೂ ಆಗೋದಿಲ್ಲ, ಹೋರಾಟಗಾರರಂತೂ ಇಲ್ವೇ ಇಲ್ಲ, ಈ ರಾಜಕಾರಣಿಗಳಂತೂ ಅವರ ರಾಜಕೀಯಕ್ಕೆ ತಕ್ಕಂತೆ ಬೇಳೆ ಬೇಯಿಸ್ಕೊಳ್ತಾ ಇದ್ದಾರೆ ಹೊರತು ಸಾವಿಗೂ ನ್ಯಾಯ ಸಿಗ್ತಾ ಇಲ್ಲ, ಸತ್ತವ್ರಿಗೂ ನ್ಯಾಯ ಸಿಗ್ತಾ ಇಲ್ಲ, ಸಾಯಿಸಿದವ್ರಿಗೂ ಸಹ ಶಿಕ್ಷೆ ಆಗ್ತಾ ಇಲ್ಲ. ಏನೊಂದು ನೇಹಾ ವಿಚಾರ, ನೇಹಾದು ಆಡ್ ಹಗ್ಲೇ ಹುಬ್ಬಳ್ಳಿದಲ್ಲಿ ಹತ್ಯೆ ಆಯ್ತು. ಫಯಾಜ್ ಅಪರಾಧಿ ಅಂತ ಗೊತ್ತಿದ್ರೂ ಸಹ ಯಾವೊಂದು ಕಠಿಣವಾದಂತ ಶಿಕ್ಷೆ ಸಹ ಆಗಿಲ್ಲ. ಸಿ ಐ ಡಿಗೆ ವಹಿಸಿದ್ರು, ಸುಮ್ಮನೆ ಆದ್ರು. ಆ ಟೈಮಲ್ಲಿ ಒಂದು ಎಂ ಪಿ ಎಲೆಕ್ಷನ್ ನಡೀತಾ ಇತ್ತು. ರಾಜಕೀಯ ವ್ಯಕ್ತಿಗಳಿಗೆ ಅವ್ರು ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಆ ಒಂದು ಯಾರಿಗೆ ಪ್ಲಸ್ ಆಗುತ್ತೆ ಯಾರಿಗೆ ಮೈನಸ್ ಆಗುತ್ತೆ ಆ ಒಂದಕ್ಕೆ ಅಡ್ವಾಂಟೇಜ್ ಆಗಿ ಯೂಸ್ ಮಾಡ್ಕೊಂಡು ಎಲ್ಲಾ ರಾಜಕಾರಣಿಗಳು ಎಲ್ಲಾ ಪಕ್ಷದವರು ಫ್ಲೈಟ್ ಅಲ್ಲಿ ಹೋಗೋದು, ಹೆಲಿಪ್ಯಾಡ್ ಅಲ್ಲಿ ಹೋಗೋದು, ಇನೋವಾ ಕಾರಲ್ಲಿ ಹೋಗೋದು, ಫಾರ್ಚುನರ್ ಮಾಧ್ಯಮದವರಂತೂ ನೇಹ ಮನೆ ಹತ್ರನೇ ನಿಂತ್ಕೊಂಡ್ಬಿಟ್ಟಿದ್ರು. ನ್ಯಾಯ ಕೊಡ್ಸೋದಂತೂ ಕೆಲಸ ಯಾರೂ ಮಾಡಲ್ಲ. ಸ್ಟಾರ್ಟ್ ಮಾಡ್ತಾರೆ, ಎಂಡಂತೂ ಯಾರು ಕೊಡೋದಿಲ್ಲ ಒಂದು ನ್ಯಾಯ ಕೊಡ್ಸಿ. ಇನ್ ನೇಹ ವಿಚಾರ ಮಾತಾಡ್ತಾ ಮಾತಾಡ್ತಾ ರಾಜಕೀಯಕ್ಕೆ ಯಾವ ರೀತಿ ಬೇಕೋ ಬಳಸ್ಕೊಂಡ್ರು ಎಂ ಪಿ ಚುನಾವಣೆಗೆ. ಅಷ್ಟರಲ್ಲಿ ಪೆನ್ ಡ್ರೈವ್ ಕೇಸ್ ಬಂತು. ದೇಶಕ್ಕೆ ನಂಬರ್ ಒನ್ ಕಾಮುಕ ಕ್ರಿಮಿನಲ್ ಅಂತ ಪಟ್ಟ ಸಿಕ್ತು. ಚುನಾವಣೆ ಆಗಿದ ತಕ್ಷಣ ರಾಜ್ಯ ದೇಶನೇ ಬಿಟ್ಟು ಓಡೋದ. ಆ ಪೆನ್ ಡ್ರೈವ್ ಕೇಸ್ ವಿಚಾರದಲ್ಲಿ ನೇಹಾ ಕೇಸ್ನ ಮುಚ್ಚಾಕ್ಬಿಟ್ರು, ಸೈಲೆಂಟ್ ಆದ್ರು. ಆ ಪೆನ್ ಡ್ರೈವ್ ಕೇಸ್ ಓಡೋ ಅಂತ ಹೊತ್ತಲ್ಲಿ ಏನು ನಮ್ಮ ಕನ್ನಡ ಪರ ಹೋರಾಟಗಾರರು, ಬೈಕೊಳ್ಳಿ, ನನ್ನ ಬಗ್ಗೆ ಏನಾದ್ರೂ ಅನ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಳಲ್ಲ, ಕನ್ನಡ ಪರ ಹೋರಾಟಗಾರರು ಕನ್ನಡ ರಾಜ್ಯೋತ್ಸವ, ಕನ್ನಡ ಕರ್ನಾಟಕಕ್ಕಾಗಿ ಏನೆಲ್ಲ ಹೋರಾಟ ಮಾಡ್ತೀರಾ, ಧ್ವನಿ ಎತ್ತುತ್ತೀರಾ, ರಾಜಾರೋಷವಾಗಿ ಕರ್ನಾಟಕದ ಶಾಲು ಹಾಕೊಳ್ತೀರಲ್ವಾ? ಕರ್ನಾಟಕದ ಕನ್ನಡ ಹೆಣ್ಣು ಮಕ್ಕಳು ಬಲಿಯಾಗುವಾಗ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ರೇಪ್, ಕೊಲೆ ಆಗುವಾಗ ಎಲ್ಲಿ ಕೂತಿದ್ದೀರಾ ನೀವೆಲ್ಲಾರು? ಏಕೆ ನಿಮ್ಮ ಫಂಕ್ಷನ್ಗೆ, ಪ್ರೋಗ್ರಾಮ್ಗೆ ಮಾತ್ರ ಕನ್ನಡ ಪರ ಹೋರಾಟಗಾರರು ಶಾಲುನ? ಏಕೆ ಅಲ್ಲಿ ನಿಮ್ಮ ಕಮ್ಯುನಿಟಿ ಇದೆ ಅಂತ ಹೇಳೋಣ? ಹಿಂದೂ ಹಿಂದುತ್ವ ಅಂತ ಹೇಳ್ತಾರಲ್ವಾ, ಇವತ್ತಿಗೂ ಸಹ ದಲಿತರು ಅಂದ್ರೆ ದಲಿತರು ಕೊಡುವಂತ ನೀರು ಊಟ ತಿನ್ನೋದಿಲ್ಲ. ದಲಿತರ ಮನೆಗೆ ಅವರೇ ಒಂದು ವಾಟರ್ ಬಾಟಲ್, ಫುಡ್ ಪ್ಯಾಕೆಟ್ ಕಟ್ಕೊಂಡು ಹೋಗಿ ಆ ರಾಜಕೀಯ ಟೈಮಲ್ಲಿ, ಒಂದು ಎಲೆಕ್ಷನ್ ಟೈಮಲ್ಲಿ ಕುತ್ಕೊಂಡು ತಿನ್ನೋ ತರ ನಾಟಕ ಮಾಡಿ ಬರ್ತಾರೆ. ಆದ್ರೆ ಆ ಎಸ್ ಸಿ ಕ್ಯಾಸ್ಟ್ ಕೂಡ ದಲಿತರು ಕೂಡ ಒಂದು ಹಿಂದೂ ಅನ್ನೋ ಒಂದು ಧರ್ಮದಲ್ಲಿದೆ ಅನ್ನೋದು ಯಾರು ಸಹ ಅವಿವೇಕಿಗಳು ಅರ್ಥ ಮಾಡ್ಕೊಳ್ಳೋದಿಲ್ಲ.
ಈ ತರ ಒಂದು ಸಿಸ್ಟಮ್ ಅಲ್ಲಿ ನಾವಿದ್ದೀರಿ. ಆ pendrive case ಇನ್ನೇನ್ ಮುಚ್ಚೋಗ್ಬೇಕು, ಅದಕ್ಕೋಸ್ಕರ ಒಂದಷ್ಟು ಅವನ್ ಯಾವನೋ ಒಬ್ಬ ಲಾಯರ್ ಎದೋಳ್ದ ದೇವರಾಜೇಗೌಡ ಅವ್ರವ್ರ ಬೇಳೆ ಬೇಯಿಸ್ಕೊಳ್ತಾ ಇದಾರೆ ಹೊರತು ನ್ಯಾಯ ಕೊಡ್ಸುವಂತ ಕೆಲಸ ಯಾರು ಮಾಡ್ತಲ್ಲ. ಈ ಒಂದು ನೋಡ್ಕೊಂಡು ದಿನದಿಂದ ದಿನಕ್ಕೆ ಕ್ರೈಮ್ ಹೆಚ್ಚಾಗ್ತಾ ಇದೆ, ದಿನದಿಂದ ದಿನ ಕ್ರೈಮ್ ಹೆಚ್ಚಾಗ್ತಾ ಇದೆ. ಯಾರಿಗೂ ಭಯ ಭಕ್ತಿ ಅನ್ನೋದೇ ಇಲ್ಲ. pendrive case ನಡೆಯುವಂತ ಟೈಮಲ್ಲೇ S S L C result ಬರುತ್ತೆ. S S L C result ದಿವಸನೇ ಕೊಡಗುದಲ್ಲಿ ಒಂದು ಹೆಣ್ಣು ಮಗಳ ಮೇಲೆ, ಮೀನಾ ಹೆಣ್ಣು ಮಗಳ ಮೇಲೆ ಕೊಲೆ ಆಯ್ತು, ಕತ್ತು ಕುಯ್ದು ಏನೆಲ್ಲ ಹತ್ಯೆ ಆಯ್ತು ಎಲ್ಲ ಗೊತ್ತಾಯ್ತು. ಏನಾಯ್ತು ಆ ಕೇಸು? ಎಲ್ಲಿ ಬೆಳಕಿಗೆ ಬಂತು? ಹಿಂದೂ ಹೆಣ್ಣು ಮಗಳೇ ಅಲ್ವಾ? ಅವನು ಕತ್ತು ಕತ್ತರಿಸಿದವನು ಸಹ ಅವನು ಹಿಂದೂ ಯುವಕ ಅಲ್ವಾ? ಯಾಕೆ ಅಲ್ಲಿ ನೇಹಾ ವಿಚಾರದ್ರಲ್ಲಿ ಮಾತ್ರ ಅವನು ಮುಸ್ಲಿಂ ಆಗಿದ್ದ, ಎಲ್ಲಾರು ರಾಜಾರೋಷವಾಗಿ ಹೋರಾಟ, ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ, ಎಲ್ಲಾರು ಎದ್ರಿ. ಇಲ್ಲಿ ಹಿಂದೂ ಹೆಣ್ಣು ಮಕ್ಕಳು ಬಲಿ ಆಗ್ತಾ ಇದ್ರನು, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದ್ರನು. ಅದಾದ್ಮೇಲೆ ಮೀನಾ ಕೇಸ್ ಬಂತು, ಅದೇನಾಯ್ತು? ಅದು ಏನೂ ಆಗಿಲ್ಲ, ಎಲ್ಲ ಮುಚ್ಚೋಯ್ತು. ಅಷ್ಟ್ರಲ್ಲಿ ಅಂಜಲಿ, ಹುಬ್ಬಳ್ಳಿ ಅಂಜಲಿ, ಯಾಕೆ ಇವಾಗ ಯಾವ ರಾಜಕಾರಣಿಗಳು ವ್ಯಕ್ತಿನೂ ಅಂಜಲಿ ಮನೆಗೆ ಹೋಗ್ತಾ ಇಲ್ಲ? ಕೂಲಿ ಕಾರ್ಮಿಕರ ಸಂಘ ಸಂಘಟನೆಗಳು ಹೋಗ್ತಾ ಇದಾರೆ ರೀ, ಅವ್ರ ಮನೆಗೆ ಯಾಕೆ ಹೋಗ್ತಾ ಇಲ್ಲ? ಅದು ಹಿಂದೂ ಹೆಣ್ಣು ಮಗು ಅಲ್ವಾ? ಪ್ರೀತಿ ಪ್ರೇಮಕ್ಕೋಸ್ಕರ ಬಲಿ ಕೊಲೆ ಇದೆಲ್ಲ ನಡೀತಾ ಇದಲ್ಲ, ಇದನ್ನೆಲ್ಲಾ ನೋಡ್ಕೊಂಡು ಹೋರಾಟಗಾರರು ಅನ್ಸ್ಕೊಂಡಿರೋರು ಸುಮ್ನೆ ಇದ್ದಿರಲ್ವಾ? ಹೋಗಿ ರಾಜಕಾರಣಿಗಳಿಗೆ, ಈ ಕೇಂದ್ರ ಸರ್ಕಾರಕ್ಕೆ, ಈ ರಾಜ್ಯ ಸರ್ಕಾರಕ್ಕೆ, ಗೃಹ ಇಲಾಖೆಗೆ ಛೀಮಾರಿ ಹಾಕ್ರಿ, ಕಠಿಣವಾದಂತ ಶಿಕ್ಷೆ ತಗೊಳ್ಳಿ ಅಂತ ಛೀಮಾರಿ ಹಾಕ್ರಿ. ಯಾಕೆ ನಿಮ್ಗೆಲ್ಲ ಧ್ವನಿ ಎತ್ತಕ್ಕಾಗಲ್ವಾ? ಜಾತಿ ಬರುತ್ತಾ ಅಲ್ಲಿ? ನಿಮ್ಮ ನಿಮ್ಮ ಸಮುದಾಯದವರಿದ್ದಾರೆ ಬಿಟ್ಕೊಡ್ಬಾರ್ದು ಅಂತ ಹೇಳ್ತೀರಾ? ಹಾಗಾದ್ರೆ ಕನ್ನಡದ ಹೆಣ್ಣು ಮಕ್ಳು, ಕರ್ನಾಟಕದ ಹೆಣ್ಣು ಮಕ್ಳು, ಕನ್ನಡ ಕರ್ನಾಟಕ ಅಂತ ಹೇಳಿ ನರ ಎಲ್ಲ ಹೇಳ್ಕೊಳ್ತೀರಲ್ಲ, ಕನ್ನಡದ ಹೆಣ್ಣು ಮಕ್ಳೇ ಅಲ್ವಾ ಬಲಿ ಆಗ್ತಾ ಇರೋದು? ಅದು ಯುವಕ ತಪ್ಪು ಮಾಡಿರ್ಲಿ, ಯುವತಿ ತಪ್ಪು ಮಾಡಿರ್ಲಿ, ಶಿಕ್ಷೆ ಆಗ್ಲೇಬೇಕು ಅಲ್ವಾ? ಅದೇ ಒಂದು ಪೊಲೀಸ್ ಡಿಪಾರ್ಟ್ಮೆಂಟು, ಯಾರೋ ಒಬ್ಬ ಪೆಟ್ರೋಲ್ ಕದ್ಕೊಂಡು ಹೋಗ್ತಾ ಇದ್ದಾನೆ, ಯಾರೋ ಒಬ್ಬ ಅಲ್ಲಿ ಕಳ್ತನ ಮಾಡ್ಬಿಟ್ಟಿದ್ದಾನೆ ಅಂದೋಗ ಶೂಟ್ ಮಾಡಿರೋಂಥದ್ದು ಅನೇಕ ನೋಡಿದಿರಿ. ಯಾಕೆ ಇವನೇ ಅಪರಾಧಿ ಅಂತ ಗೊತ್ತಿದ್ರೇನು, ಆರೋಪಿ ಇಲ್ಲೇ ಇದ್ದಾನೆ ಅಂತ ಗೊತ್ತಿದ್ರೇನು, ಯಾಕೆ ಪೊಲೀಸ್ ಇಲಾಖೆ ಅದ್ ತಗೊಳ್ತಾ ಇಲ್ಲ ಕೈಗೆ? ಅವರು ಬೇಡ. ಯಾಕಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲವೊಂದು ಟಾರ್ಗೆಟ್ ಇರುತ್ತೆ. ಟ್ರಾಫಿಕ್ ಡಿಪಾರ್ಟ್ಮೆಂಟ್ಗೆ ಇಷ್ಟು ಅವರ್ಸ್ಗೆ ಇಷ್ಟು ಕಲೆಕ್ಷನ್ ಆಗಿರ್ಬೇಕು, ಇಷ್ಟು ರುಟೀನ್ ಮಾಡಿರ್ಬೇಕು, ಮತ್ತೆ ಇಷ್ಟು ಎಫ್ I ಆರ್ಸ್ ಆಗಿರ್ಬೇಕು. ಅವ್ರಿಗೇನ್ ಬೇಕು ಟಾರ್ಗೆಟ್ ಪ್ರಕಾರ ಹಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಒಂದ್ ಎಫ್ I R ಆಯ್ತಾ, ಆ ಎಫ್ I R ಆಗಿ ಬೇಲ್ ಸಿಗೋವರ್ಗುನು ಆ ಆರೋಪಿನ ಬಂಧಿಸೋದ್ರಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಬೇಲ್ ಸಿಕ್ಕಾದ್ಮೇಲೆ ಆ ಕೇಸ್ನೇ ಬಿಡಿ, ತನಿಖೆಗೆ ಹೋಗಿದೆ ಏನೋ ಮಾಡ್ಕೊಳ್ತಾರೆ. ಅವ್ರ ಒಂದು ನೆಗ್ಲಿಜೆನ್ಸಿ, ಸರ್ಕಾರದ ಸಂಬಳ ಬರುತ್ತೆ, ಕಾಕಿ ಇರುತ್ತೆ, ಅಧಿಕಾರ ಇರುತ್ತೆ, ಬಟ್ ಯಾರೂ ಸಹ ಆರೋಪಿಗಳಿಗೆ ಅಪರಾಧಿಗಳಿಗೆ ಶಿಕ್ಷೆ ಕೊಡ್ತಾ ಇಲ್ಲ. ಸತತ ಹನ್ನೆರಡು ವರ್ಷದಿಂದ ಸೌಜನ್ಯ ವಿಚಾರದ್ರಲ್ಲೇ ಅಪರಾಧಿ ಅವನೇ ಅಂತ ಗೊತ್ತಿದ್ರೇನು ಸಹ ಧರ್ಮ ಬಂತು, ಅಲ್ಲಿ ದೇವಸ್ಥಾನದ ಹೆಸರು ಬಂತು, ಧರ್ಮಾಧಿಕಾರಿ ಅನ್ನೋ ಒಂದು ಹೆಸರು ಬಂತು, ಅಧಿಕಾರ ಬಂತು.
ಏನ್ರಿ ನಡೀತಾ ಇದೆ? ಹಾಗಾದ್ರೆ ಬಲಿ ಮೇಲೆ ಬಲಿ. ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ಕ್ರೈಮು ಒಂದೇ ತಿಂಗಳಲ್ಲಿ ಐದಾರು ಕ್ರೈಮ್ ನಡೆದಿದೆ ಅಂದ್ರೆ ಯಾರು ಧ್ವನಿ ಎತ್ತದಿರ ಕುತ್ಕೊಳ್ಳಿ, ಆಗ್ತಾನೆ ಇರ್ಲಿ. ಇವತ್ತು ಕನ್ನಡ ಫಿಲಂ ಇಂಡಸ್ಟ್ರಿ ಮುಚ್ಚುವಂತ ಪರಿಸ್ಥಿತಿಗೆ ಬಂದಿದೆ. I T B T ಕಂಪನಿಗಳು ಕರ್ನಾಟಕ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗುವಂತ ಸ್ಥಿತಿ ಬಂದಿದೆ. ನಾಳೆ ದಿವಸ ಇಲ್ಲಿರೋರೆಲ್ಲ ಅವರವರ ರಾಜ್ಯಕ್ಕೆ ಹೋಗುವಂತ ಪರಿಸ್ಥಿತಿ ಬಂದೇ ಬರುತ್ತೆ. ಯಾಕಂದ್ರೆ ಇಲ್ಲಿ ಆ ತರ ಒಂದು ಅಷ್ಟೊಂದು ಸೇಫ್ಟಿ ಪ್ರೊಟೆಕ್ಷನ್ ಇದೆ ಅಲ್ವಾ? ಪ್ರಶ್ನೆ ಮಾಡ್ಬೇಕು. ಎಲೆಕ್ಷನ್ ಟೈಮಲ್ಲಿ, ಚುನಾವಣೆ ಟೈಮಲ್ಲಿ ಬಕೆಟ್ ಹಿಡ್ಕೊಂಡು ಮನೆ ಮನೆ ಹತ್ರ ಬರೋಂಥವ್ರು ಚುನಾವಣೆಯಲ್ಲಿ ಸ್ಪರ್ಧೆ ನಿಂತ ಮೇಲೆ ಆನೇಕಲ್ಲಲ್ಲಿ ಒಂದು ಶಾಲೆದಲ್ಲಿ, ಕಾಲೇಜಲ್ಲಿ ಒಂದು ಹೆಣ್ಣು ಮಗಳು, ಹಾಸನದ ಹೆಣ್ಣು ಮಗಳು ಸುಸೈಡ್ ಮಾಡ್ಕೊಂಡು ಸತ್ತೋದ್ಲು. ಅಲ್ಲಿನ ಒಂದು ಯಾರೋ ಒಬ್ರು ಸ್ಟಾಫ್ ಚಿತ್ರ ಹಿಂಸೆಗೆ. ಎಷ್ಟು ಜನ ರಾಜಕಾರಣಿಗಳೋಗಿ ಪ್ರತಿಭಟನೆ ಮಾಡಿದ್ದೀರಾ, ಧ್ವನಿ ಎತ್ತಿದ್ದೀರಾ? ಯಾಕೆ ನಿಮ್ಮ ರಾಜಕೀಯಕ್ಕೆ ಪ್ಲಸ್ ಪಾಯಿಂಟ್ ಇಲ್ಲ ಅನ್ಬೇಟ? ಸಿಕ್ಕಿದ್ರೆ ಧ್ವನಿ ಎತ್ತುತ್ತಾ ಇದ್ರಲ್ಲ. ನಿಮ್ಗೇನ್ ಗೊತ್ತಾ, ನಿಮಗೆ ಆ ಟೈಮಲ್ಲಿ ನಡೆಯುವಂತ ಇನ್ಸಿಡೆಂಟ್ಗೆ ಇಲ್ಲ ನಿಮ್ಮ ರಾಜಕೀಯಕ್ಕೆ ಅಡ್ವಾಂಟೇಜ್ ಆಗಿರ್ಬೇಕು, ಇಲ್ಲ ನಿಮ್ಮ ಸಮುದಾಯಕ್ಕೆ ಅಡ್ವಾಂಟೇಜ್ ಆಗಿರ್ಬೇಕು, ಇಲ್ಲ ನಿಮ್ಗೆ ಅಲ್ಲಿ ಏನೋ ಒಂದ್ ಸಿಕ್ಕಿದ್ರೆ ಮಾತ್ರ, ಇಲ್ಲ ಅಂದ್ರೆ ಯಾವನೂ ಹೋಗಲ್ಲ ರೀ, ಯಾರು ಹೋಗೋದಿಲ್ಲ, ಯಾರ್ಗ್ ಯಾರೂ ಆಗೋದಿಲ್ಲ. ಅಲ್ಲಿ ಒಂದು ಸ್ವಲ್ಪ ದಿವಸ pendrive case ಆಗೋಷ್ಟ್ರಲ್ಲಿ ಅಂಜಲಿ ಕೇಸ್ ಬಂತು, ಮತ್ತೆ ಮತ್ತೆ ಇದು ಯಾವ್ದೋ ಒಂದು ಜೈರಾಮ್, ಪವಿತ್ರ ಜೈರಾಮ್ ಹಾಗೆ ಚಂದ್ರಕಾಂತ್ ಅವ್ರದ್ದು ಸ್ಟೋರಿ. ಆಯಮ್ಮಗುನು ಬೆಳ್ದಿರೋ ಅಂತ ಮಕ್ಳಿದಾರೆ, ಏನೋ ಆಕ್ಸಿಡೆಂಟ್ ಆಯ್ತು, ದೇವ್ರ ಆಯುಷ್ ಅಷ್ಟೇ ಕೊಟ್ಟಿತ್ತೇನೋ ಆಯ್ತು. ಆದ್ರೆ ಅವನು ಚಂದ್ರಕಾಂತ್ ಅನ್ನೋನು ತೆಲುಗು ಆಕ್ಟರ್, ಹೆಂಡತಿ ಮಕ್ಳಿದಾರೆ. ಹೆಂಡತಿ ಮಕ್ಕಳನ್ನ ಬಿಟ್ಟು ನೀವು ಬೆಳೆಯೋವರೆಗೂ ನಿಮ್ಗೆ ಹೆಂಡತಿ ಮಕ್ಳು ಎಲ್ಲಾ ಬೇಕು. ಬೆಳೆದ ಮೇಲೆ ಏನೇ ಅನೈತಿಕ ಸಂಬಂಧ, ಇನ್ನೊಂದ್ ಸಂಬಂಧ, ಮತ್ತೊಂದ್ ಸಂಬಂಧ ಇಟ್ಕೊಂಡು ಈ ಸಂಬಂಧಗಳಲ್ಲೇ ಹೆಂಡತಿ ಮಕ್ಕಳನ್ನು ಸಾಯಿಸುವಂತ ಪರಿಸ್ಥಿತಿಗೆ, ಬೀದಿಗೆ ತಂದಿರುವಂತ ಪರಿಸ್ಥಿತಿಗೆ ತಂದು ನಿಂತ್ಕೊಳ್ತಾ ಇದಾರೆ. ಇವತ್ತು ಮೈಸೂರಲ್ಲಿ ವಿದ್ಯಾ ಅನ್ನೋ ಹೆಣ್ಣು ಮಗಳ ಮೇಲೆ ತನ್ನ ಗಂಡ ಕೊಲೆ ಮಾಡಿದಾನೆ. ಪುಟ್ಟ ಪುಟ್ಟ ಮಕ್ಕಳು. ಆ ಹುಡುಗಿ ಕೂಡ ಕಾಂಗ್ರೆಸ್ ಕಾರ್ಯಕರ್ತೆ ಆಗಿದ್ಲು. ವಿದ್ಯಾ ಅನ್ನೋ ಹುಡುಗಿ ಮೈಸೂರಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಏನೋ ಆಗಿದ್ಲು. ಇವಾಗ ಯಾಕೆ ಕಾಂಗ್ರೆಸ್ ಅವರು ಹೋರಾಟ ಮಾಡ್ತಲ್ಲ? ಬೇಡ, ಬಿಜೆಪಿ ಅವ್ರು ಇದ್ರಲ್ಲಿ ರಾಜಕೀಯ ಬೇಯಿಸ್ಕೊಳ್ಳಿ, ಬಿಜೆಪಿ ಜೆ ಡಿ ಎಸ್ ಅವರೆಲ್ಲ. ಮಾನವೀಯತೆ, ಮನುಷ್ಯತ್ವ ಅನ್ನೋದು ಇಟ್ಕೊಂಡು ಹೆಣ್ಣು ಹೆಣ್ಣು ಮಕ್ಕಳೇ ಅಲ್ಲ, ನ್ಯಾಯದ ಪರ ಧ್ವನಿ ಎತ್ತಿ ಮಾನವೀಯತೆ ಮನುಷ್ಯತ್ವ ಅನ್ನೋದು ಉಳಿಸ್ಕೊಳ್ಳಿ. ಮೃಗ ತರ ವರ್ತನೆ ಮಾಡಬೇಡಿ. ಆ ಮೃಗಗಳಿಗಾದ್ರೂ ಒಂದ್ ಸ್ವಲ್ಪ ಮಾನವೀಯತೆ ಇರುತ್ತೆ, ಅದಕ್ಕಿಂತ ಕಟ್ಟೀರ್ ಒಂಥರ ಕೆಟ್ಟತನ ಉಂಟು ಆಗ್ಬಿಟ್ಟಿದೆ ಮನುಷ್ಯರ ಜೀವನದಲ್ಲಿ. ಎಷ್ಟು ಅಸಹ್ಯ ಅಂದ್ರೆ ಅವ್ರಿಗೂ ಇವ್ರಿಗೆ ಬಕೆಟ್ ಇಟ್ಕೊಂಡಿದ್ರೆ ನಿಮ್ಗೇನ್ ಸಿಗುತ್ತೆ? ಇನ್ನು ಮಾಧ್ಯಮದವರು ಒಂದು ಟಾಪಿಕ್ ಸ್ಟಾರ್ಟ್ ಮಾಡಿದ್ರೆ ಅದಕ್ಕೊಂದು ಎಂಡ್ ಕೊಡಲ್ಲ, ನ್ಯಾಯ ಕೊಡ್ಸಿದ್ ಯಾವ್ದೂ ಇಲ್ಲ, ಜಸ್ಟ್ ಎತ್ತುತ್ತಾರೆ. ಆ ಮೂಮೆಂಟ್ ಅಲ್ಲಿ ಅದನ್ನ ಟಿ ಆರ್ ಪಿ ಓಡ್ಬೇಕು, ಅವ್ರಿಗೊಂದು ಪ್ಲಸ್ ಪಾಯಿಂಟ್ ಸಿಗೋದಕ್ಕೆ ಓಡಿಸ್ತಾರೆ ಹೊರ್ತು ನ್ಯಾಯ ಯಾರು ಕೊಡ್ಸಿದ್ದಾರೆ? ಕೊನೆವರ್ಗುನು ಆ ಫ್ಯಾಮಿಲಿ ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ಬೇಕು ಹೊರತು ನಿಮ್ಮ ಪ್ರಚಾರದ ತೇವಲಿಗೆ ನಿಮಗೆ ಯಾವ ತರ ರಾಜಕೀಯವಾಗಿ ಪ್ಲಸ್ ಪಾಯಿಂಟ್ ಆಗುತ್ತೆ ಅಷ್ಟಕ್ಕೆ ಮಾತ್ರ ಹೋರಾಟ ಮಾಡ್ತಾ ಇದೀರ ಹೊರತು ಯಾರೊಬ್ಬರಿಗೂ ಸಹ ನ್ಯಾಯ ಕೊಡಿಸ್ತಾ ಇಲ್ಲ.
ಯಾಕಂದ್ರೆ ಇವತ್ ಯಾರಾದ್ರೂ ಸತ್ತೋದ್ರೆ, ನಾನೇ ಸತ್ತೋದೆ ಅಂತ ಅನ್ಕೊಳ್ಳಿ, ಒಂದು ಟ್ವೆಂಟಿ ಫೋರ್ ಅವರ್ಸ್ ನಂದೊಂದು ಫೋಟೋ ಹಾಕೊಳ್ತೀರಾ, ಓಂ ಶಾಂತಿ ಮತ್ತೆ ಹುಟ್ಟು ಬನ್ನಿ, ಈ ತರ ಆಗ್ಬಾರ್ದಾಗಿತ್ತು, ಈ ತರ ಎಲ್ಲ ಕೇಳ್ತೀರಾ. ಇಪ್ಪತ್ನಾಲ್ಕು ಗಂಟೆ ಮರ್ತೋಗ್ತೀರಾ. ಇದ್ರೆ ಏನಾದ್ರೂ ಒಂದು ಸಮಾಜಕ್ಕೆ ಒಳ್ಳೆಯ ಕೆಲ್ಸ ಮಾಡ್ಬೇಕು. ಅಧಿಕಾರದಲ್ಲಿ ಕೂತ್ಕೊಂಡಿದ್ದೀರಾ. ನಿನ್ನೆ ಎಲ್ಲ ಅನೇಕ ಜನ ಚೆಲುವರಾಯ ಸ್ವಾಮಿ ಅವ್ರ ಮಗನ ಪ್ರೋಗ್ರಾಮ್ಗೆ ಹೋಗಿದ್ರಲ್ಲ, ಗಡತ್ತಾಗ್ ತಿನ್ಕೊಂಡ್ ಕೂತಿದ್ರಲ್ಲ, ಆ ಅಂಜಲಿ ಹೆಣ್ಮಗಳು ಮನೆಗ್ ವಿಸಿಟ್ ಮಾಡ್ಬೇಕಂತ ಇರ್ಲಿಲ್ವಾ? ಯಾಕೆ ಅವ್ರ ಕೂಲಿ ಕಾರ್ಮಿಕರು ಬಡವ್ರು ಅಂದ್ಬಿಟ್ಟ? ಆಯ್ತು, ಅದ್ರಲ್ಲೂ ಜಾತಿ ನೋಡ್ತಿರಲ್ವಾ ನೀವ್? ಅಲ್ಲಿ ತಿನ್ನೋಗ ಕುಕ್ ಮಾಡಿರ್ತಾನಲ್ಲ, ಅಡ್ಗೆ ಮಾಡಿರ್ತಾನಲ್ಲ, ಅವ್ನ್ ಯಾವ ಜಾತಿ ಅಂತ ಗೊತ್ತಿರುತ್ತಾ? ಏನು ಎಲೆಕ್ಷನ್ ಟೈಮಲ್ಲಿ ಕಾಮುಕನ ವಿರುದ್ಧ ಧ್ವನಿ ಎತ್ತಿದ್ರಿ, ಅದೇ ಆ ಜಾಗದಲ್ಲಿ ಸಾವಿರಾರು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿರೋದ್ ನಿಜ. ಮಹಿಳೆಯರ್ದು ತಪ್ಪಿದೆ, ಅವಂದು ತಪ್ಪಿದೆ. ಅವನು ಹೊರದೇಶದಲ್ಲಿ ಹೋಗಿ ಕುತ್ಕೊಂಡು ರಾಜಾರೋಷವಾಗಿ ಎಂಜಾಯ್ ಮಾಡ್ತಾ ಇದ್ದಾನೆ. ಅದ್ರ ಬಗ್ಗೆ ಧ್ವನಿ ಎತ್ತಿ ಅರೆಸ್ಟ್ ಮಾಡಿ ಬಂದ್ ಅವ್ನ್ ತಪ್ಪು ಮಾಡಿಲ್ಲ ಅಂದ್ರೆ ಮಾಧ್ಯಮದ ಮುಂದೆ ನಿಂತ್ಕೊಂಡು, ಅದೇ ಆ ಜಾಗದಲ್ಲಿ ಕಾಮನ್ ಪರ್ಸನ್ ಇದ್ದಿದ್ರೆ ಏನಾಗ್ತಾ ಇತ್ತು? ಇಷ್ಟೊತ್ತಿಗೆ ಬಿಡ್ತಾ ಇದ್ರ ಪೊಲೀಸ್ ಅವರು? ಆಯ್ತು, ಪೊಲೀಸ್ ಅವರು ದೊಡ್ಡ ದೊಡ್ಡ ರಾಜಕಾರಣಿಗಳ ಮೇಲೆ, ಸೆಲೆಬ್ರಿಟೀಸ್ ಮೇಲೆ ಕೈ ಎತ್ತಾರ? ಸಾಮಾನ್ಯ ವ್ಯಕ್ತಿ ಮೇಲೇನೆ ಅಲ್ವಾ ಎಲ್ಲಾರು? ಎಲ್ಲಾರು ಅಷ್ಟೇ, ದೊಡ್ಡ ದೊಡ್ಡ ಅಧಿಕಾರದಲ್ಲಿರೋರು ಸಾಮಾನ್ಯ ವ್ಯಕ್ತಿ ಮೇಲೆ ನಿಮ್ಮ ದರ್ಪ, ದೌಲತ್ತು, ಅಧಿಕಾರ, ಅಹಂಕಾರ ತೋರ್ಸೋದು. ದೊಡ್ಡ ದೊಡ್ಡವ್ರ ಮೇಲೆ ಎಲ್ಲಿ ತೋರಿಸ್ತೀರಾ? ನ್ಯಾಯ ಎಲ್ಲಿ ಸಿಗ್ತಾ ಇದೆ? ನ್ಯಾಯ ಎಲ್ಲಿದೆ? ಹೋಗ್ಲಿ, ಎಲ್ಲೂ ಇಲ್ಲ ನ್ಯಾಯ. ದಿನದಿಂದ ದಿನಕ್ಕೆ ಗಂಡ ಇನ್ನೊಂದು ಅನೈತಿಕ ಸಂಬಂಧಕ್ಕೆ ಎಂಟಿನ್ ಸಾಯಿಸ್ತಾನೆ, ಎಂಟಿನ್ ಬಿಟ್ಟು ಇನ್ನೊಂದು ಲವರ್ಗೋಸ್ಕರ ಅವನ್ ಸಾಯ್ತಾನೆ. ಇಲ್ಲಿ ಪ್ರೀತಿ ಸಿಗ್ಲಿಲ್ಲ ಅಂತ ಓದೋ ಅಂತ ಹೆಣ್ಮಕ್ಳನ್ನ ಕೊಲೆ ಮಾಡ್ತಾರೆ. ಪ್ರೀತಿ ಸಿಕ್ಕಿದ್ರೂ ಎಂಗೇಜ್ಮೆಂಟ್ ಆದ್ರೂ ಕತ್ತು ಕುಯ್ದು ಬಿಸಾಕ್ತಾರೆ. ಎಲ್ಲೋಗ್ತಾ ಇದೆ ಮಾನವೀಯತೆ, ಮನುಷ್ಯತ್ವ ಅನ್ನುವಂಥದ್ದು? ಇವತ್ತು ನಂಜನಗೂಡು ದೇವಸ್ಥಾನದಲ್ಲಿ ಒಂದು ವಾರದಿಂದ ಸತತ ದೇವಸ್ಥಾನಕ್ಕೆ ಹೋಗ್ತಾರಂತೆ ಯಾರೋ ಒಂದು ಹುಡುಗ ಹುಡುಗಿ ಬರ್ತಾರಂತೆ. ಅಲ್ಲಿರುವಂತ ಯಾರೋ ಹಿರಿಕರು ನೋಡ್ಬಿಟ್ಟು ಅಬ್ಸರ್ವ್ ಮಾಡಿ ನೋಡಿದಾಗ ದೇವಸ್ಥಾನ ಒಳಗೆ ತಪ್ಪು ಕೆಲಸ ಮಾಡ್ತಾ ಇದಾರಂತೆ. ತಿಳ್ಕೊಳ್ಳಿ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ, ಇಲ್ಲಿ ಏನಾಗಿದೆ ಅಂದ್ರೆ ಮಾಧ್ಯಮದಲ್ಲಿ ಇವತ್ತು ಫಸ್ಟ್ ಎಲ್ಲ ಮಾಧ್ಯಮದಲ್ಲಿ ಏನ್ ಬರುತ್ತೆ ಅಂತ ನಾವೆಲ್ಲ ಕಾಯ್ತಾ ಇದ್ರಿ. ಆದ್ರೆ ಈಗ ಯೂಟ್ಯೂಬ್ಸ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ ಅಲ್ಲಿ ಏನ್ ಬರುತ್ತೆ ಅದನ್ನ ಕಾಪಿ ಮಾಡಿ ಮಾಧ್ಯಮದವ್ರು ಆಗ್ತಾ ಇದಾರೆ, ಡಿಜಿಟಲ್ ಮಾಧ್ಯಮದವರು. ತಿಳ್ಕೊಳ್ಳಿ ಯಾವ ತರ ಚೇಂಜಸ್ ಆಗಿದೆ ಅಂತ ಹೇಳಿ. ಮಾಧ್ಯಮದಲ್ಲಿ ನಮ್ ಫೋಟೋ ಬರುತ್ತೆ, ನಾವು ಪ್ರಚಾರ ಆಗ್ತೀರಿ, ನಾವೊಂದ್ ಈ ತರ ಕೇಸ್ ಮಾಡ್ಬಿಟ್ರೆ ನಮ್ ಫೋಟೋ ಬರುತ್ತೆ, ಹೀರೋಯಿಸಂ ಮರಿಬೋದು ಅಂತ ಕ್ರೈಮ್ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕಠಿಣವಾದಂತ ಕ್ರಮ ತಗೊಳ್ತಾ ಇಲ್ಲ. ಗೃಹ ಇಲಾಖೆ ಫೇಲ್ಯೂರ್ ಆಗಿದೆ, ಇಂಟೆಲಿಜೆನ್ಸ್ ಸಿಸ್ಟಮ್ ಫೇಲ್ಯೂರ್ ಆಗಿದೆ. ಟೋಟಲಿ ರಾಜಕಾರಣಿಗಳು, ಅದು ಇದೇ ಸರ್ಕಾರ ಅದೇ ಸರ್ಕಾರ ಅಂತ ಹೇಳಲ್ಲ, ಯಾವ ರಾಜಕೀಯ ಪಕ್ಷಗಳು ಬಂದ್ರೇನು ಯಾರೇ ಬಂದ್ರೇನು ತಮ್ಮ ಬೇಳೆನ ಬೇಯಿಸ್ಕೊಳ್ಳುವಂತ ಕೆಲಸ ಮಾಡ್ತಾರೆ ಹೊರತು ಬಡವರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡಲ್ಲ. ಅದೇ ಆ ಜಾಗದಲ್ಲಿ ಒಬ್ಬ ರಾಜಕಾರಣಿ ಮಗಳೋ ಮಗನೋ ಸತ್ತೋಗದಿದ್ರೆ ಅವ್ರದೇ ಒಂದು ತಂಡ ರಚನೆ ಮಾಡಿ ಸೂಕ್ತವಾದ ಕ್ರಮ ತಗೊಳ್ಳೋರ್ಗು ಬಿಡ್ತಾ ಇರ್ಲಿಲ್ಲ. ಬಡವ್ರ ಮಕ್ಳು ಸಾಯ್ತಾ ಇದಾರೆ. ಒಂದು ದಿವಸಕ್ಕೆ ಎಷ್ಟೋ ಜನ ಹುಟ್ಟುತ್ತಾರೆ, ಎಷ್ಟೋ ಜನ ಸಾಯ್ತಾರೆ. ಯಾರ್ ಮಕ್ಳು ಸತ್ತೋದ್ರೆ ಏನು ಅಲ್ವಾ? ನ್ಯಾಯ ಅಂತೂ ಸಿಗೋದಿಲ್ಲ.
ನೀವಾದ್ರೂ ಜನಗಳಾದ್ರೂ ನೀವು ಹೊರಗಡೆ ಬಂದು ಮಾತಾಡಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಸೋಷಿಯಲ್ ಮೀಡಿಯಾದಲ್ಲಾದ್ರೂ ಧ್ವನಿ ಎತ್ತಿ. ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಫಾಸ್ಟ್ ಮೂವಿಂಗ್ ಇದೆ ಅಂದ್ರೆ ಯಾವ ಮಾಧ್ಯಮನ್ ಸಹ ಯಾರು ನೋಡ್ತಾ ಇಲ್ಲ ಇವಾಗ. ಪ್ರತಿಯೊಬ್ರು ಅನ್ಎಜುಕೇಟೆಡ್ ಸಹ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದಾರೆ. ಎಲ್ಲಾರು ಧ್ವನಿ ಎತ್ತಿ ಛೀಮಾರಿ ಹಾಕಿ ಯಾವುದೇ ಸರ್ಕಾರ ಆಗ್ಲಿ ಹುಗಿರಿ ರಾಜಕಾರಣಿಗಳಿಗೆ. ಯಾರಿಗೂ ಬಕೆಟ್ ಹಿಡಿಯುವಂತ ಕೆಲಸ ಮಾಡಬೇಡಿ. ನಿಮ್ಮ ಪಕ್ಷದಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರೆ ಸಹ ಅದನ್ನ ಖಂಡಿಸುವಂತ ಕೆಲಸ ಮಾಡಿ. ಇವತ್ತೇನಾಗತ್ತೆ, ನೀವ್ ಹೇಳ್ತೀರಾ ಗೌಡ್ರು ಕುಟ್ ಇಷ್ಟು ದಿವಸ ಕುಮಾರಸ್ವಾಮಿ ಅವರು ಬೈಕೊಳ್ಳಿ, ನನ್ನ ಟ್ರೋಲ್ ಮಾಡಿ, ನೋ ಪ್ರಾಬ್ಲಮ್. ಕುಮಾರಸ್ವಾಮಿ ಅವರು ಇಷ್ಟು ದಿವಸ ಇದೇ ಪ್ರಜ್ವಲ್ನ ಕರಿಬೋದಾಗಿತ್ತಲ್ವ, ಎಲ್ಲಿದ್ಯಪ್ಪ ಬಾಪ ಅಂತ ಹೇಳಿ. ಏನೇನ್ ಸೇಫ್ಟಿ ನಡೀತು, ಏನೇನ್ ನಡ್ದದಂತ ಯಾರಿಗೂ ಗೊತ್ತಿಲ್ವಾ? ಚುನಾವಣೆ ಎಲೆಕ್ಷನ್ ಏನ್ ರಿಸಲ್ಟ್ ಬರುತ್ತೆ ಅಲ್ಲಿವರೆಗೂ ಪ್ರೊಟೆಕ್ಟ್ ಮಾಡ್ತಾರೆ, ಅಲ್ಲಿವರೆಗೂ ಪ್ರೊಟೆಕ್ಟ್ ಮಾಡ್ತಾರೆ. ಆದ್ ಅದಾದ್ಮೇಲೆ ಇರೋದು ಏನಾದ್ರೂ ಒಳ್ಳೆ ಮಾಹಿತಿ ಕೊಡ್ತಾ ಇದಾರ ಮಾಧ್ಯಮದವರು, ಒಳ್ಳೆ ಸಂದೇಶ ಕೊಡ್ತಾ ಇದಾರ? ಬೆಳಗ್ಗೆ ಆದ್ರೆ ಯಾವ ಕೊಲೆ ಆಗುತ್ತೆ, ಯಾರ ಮೇಲೆ ಸೂಸೈಡ್ ಆಗುತ್ತೆ, ಯಾರ ಮೇಲೆ ಅಟೆಂಪ್ಟ್ ಆಗುತ್ತೆ, ಎಲ್ಲಿ ಹೋಗ್ತಾ ಇದೆ ಕಾನೂನಿನ ವ್ಯವಸ್ಥೆ? ನಿಮ್ಮ ನಿಮ್ಮ ರಾಜಕೀಯ ರಾಜಕಾರಣಿಗಳ ಮಕ್ಕಳು ಯಾರಾದ್ರೂ ಸತ್ತೋದ್ರೆ, ನಿಮ್ಮ ಮಕ್ಕಳನ್ನ ಯಾರಾದ್ರೂ ರೇಪ್ ಮಾಡಾಕಿದ್ರೆ, ನಿಮ್ಮ ಮಕ್ಕಳನ್ನ ಯಾರನ್ನಾದ್ರೂ ಕೊಲೆ ಮಾಡಾಕಿದ್ರೆ ಮೋಸ್ಟ್ಲಿ ಇದು ಚೇಂಜಸ್ ಆಗ್ಬೋದೇನೋ ಸಿಸ್ಟಮ್. ಅಲ್ಲಿವರೆಗೂ ಆಗಲ್ವೇನೋ, ಬದ್ಲಾಗಲ್ಲ. ನೀವೆಲ್ಲ ಮಾನವೀಯತೆ ಮನುಷ್ಯತ್ವ ಇಲ್ದರ ನಿಮ್ಮ ನಿಮ್ಮ ಒಂದು ಪ್ರಚಾರಕ್ಕೆ, ನಿಮ್ಮ ನಿಮ್ಮ ಒಂದು ಬಿಲ್ಡಪ್ಗೆ ರಾಜಕೀಯ ಮಾಡ್ಕೊಂಡು ಸಾಯ್ತಾ ಇದಾರ, ಜನಗಳನ್ನ ಬಲಿ ಕೊಡ್ತಾ ಇದಾರ. ನೀವು ಫಂಕ್ಷನ್ ಸಮಾರಂಭ ಅಂತ ಬಂದ್ರೆ ಎಲ್ಲ ಒಗ್ಗಟ್ಟಾಗಿ ಕುತ್ಕೊಂಡಿದ್ದೀರ ಹೊರತು ಯಾರೊಬ್ರು ನ್ಯಾಯ ಕೊಡ್ತಾ ಇಲ್ಲ. ಯಾಕೆ ಇವತ್ತು ಜನಸಾಮಾನ್ಯರು ಕಾಮನ್ ಆಗಿರೋರು ಧ್ವನಿ ಎತ್ತಲ್ಲ ಅಂದ್ರೆ, ಇವತ್ತು ನಮ್ಮನೆ ಅಕ್ಕಪಕ್ಕ ಇರೋರು ಯಾರಾದ್ರೂ ಮಾತಾಡ್ಬಿಟ್ರೆ ಇಲ್ಲಿನ ಲೋಕಲ್ ಲೀಡರ್ಸ್ ಟಾರ್ಗೆಟ್ ಮಾಡ್ತಾರೆ ಅವ್ರನ್ನ. ಏನಂತ, ಓ ಅವನೇನೋ ಜಾಸ್ತಿ ಮಾತಾಡ್ತಾ ಇದ್ದಾನೆ ನೋಡ್ಕೊಳ್ಳಿ ಅವನ್ನ ಬಿಡೋದು ಒಂದ್ ಕೈ. ಏ ನೀವೆಲ್ಲ ರೌಡಿಸಮ? ಎಷ್ಟು ಜನ ಹಾಸನದಲ್ಲಿ ಆ, ಈ ಒಂದು ಸೆಕ್ಷುಯಲ್ ವಿಡಿಯೋಸ್ ಅಲ್ಲಿ ಸಿಕ್ಕಾಕೊಂಡಿರುವಂತ ಮಹಿಳೆಯರ ಮನೆಗೆ ಯಾರೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಷ್ಟು ಜನ ಹೋಗ್ಬಿಟ್ಟು ಹರಾಸ್ಮೆಂಟ್ ಮಾಡಿಲ್ಲ, ಎಷ್ಟು ಜನ ಹೋಗಿ ಮನಿ ಡಿಮ್ಯಾಂಡ್ ಮಾಡಿಲ್ಲ, ಏನು ಗೊತ್ತಿಲ್ವಾ? ಎಲ್ಲ ಗೊತ್ತಿದೆ ಏನೇನ್ ಮಾಡ್ತಾ ಇದೀರಾ ಅಂತ. ನಿಮ್ಮ ಮನೆ ಹೆಣ್ಮಕ್ಳಿಗಾಗತ್ತಲ್ವಾ? ದುಡ್ಡು ಮುಂದೆ ಎಲ್ಲ ಮುಚ್ಚಾಕ್ಬಿಡ್ತೀರಲ್ವಾ? ಮಾನ ಮರ್ಯಾದೆ ಹೋದ್ರೇನು ಪರವಾಗಿಲ್ಲ, ಹಣ ಮುಖ್ಯ ಅಲ್ವಾ? ನೀವು ಹೋಗೋಗ ಹಣ ಬರುತ್ತಾ? ಇದ್ದಷ್ಟು ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಸಮಾಜಕ್ಕೆ ಒಳ್ಳೆ ಮಾಹಿತಿ ಕೊಟ್ಟು ಹೋಗುವಂತ ಕೆಲಸ ಮಾಡಿ. ಇವತ್ತು I T B T ಕಂಪನಿದಲ್ಲಿ ಏನೇನ್ ನಡೀತಾ ಇದೆ, ಎಷ್ಟು ಜನ ಸಮಸ್ಯೆದಲ್ಲಿದ್ದಾರೆ, ಇವತ್ತು ನಿಮ್ ನಿಮ್ ದೊಡ್ಡ ದೊಡ್ಡ ಪ್ರಚಾರನೇ ತೋರಿಸ್ತಾ ಇದೀರಾ ಹೊರತು ಪ್ರತಿನಿತ್ಯ ಎಷ್ಟು ಕೊಲೆ ಆಗ್ತಾ ಇದೆ, ಎಷ್ಟು ಕ್ರೈಮ್ ಆಗ್ತಾ ಇದೆ, ಎಷ್ಟು ಕೇಸಸ್ ಆಗ್ತಾ ಇದೆ ಅಂತ ಗೊತ್ತಿದ್ಯಾ? ಯಾರು ಎತ್ತಬೇಡಿ ಧ್ವನಿ, ಯಾರು ಎತ್ತಬೇಡಿ. ಎಲ್ಲರಿಗೂ ಮತ ಹಾಕಿ ಗೆಲ್ಲಿಸಿ, ಅವ್ರನ್ನ ಬೆಂಬಲಿಸಿ. ಆದ್ರೆ ಅವರು ಐದೈದು ವರ್ಷಕ್ಕೆ ಮೂರ್ ಮೂರ್ ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ಮಾಡ್ಕೊಳ್ತಾರೆ ಹೊರತು ಬಡವರು ಬಡವರಾಗೇ ಇರ್ತಾರೆ, ಬೆಳೆಯೋರು ಬೆಳೀತಾನೆ ಇರ್ತಾರೆ. ರಾಜಾರೋಷವಾಗಿ ಹೇಳ್ತಾರೆ, ನನ್ನ ಆಸ್ತಿ ಎಷ್ಟಿದೆ, ನನ್ನ ಅಂತಸ್ತು ಎಷ್ಟಿದೆ, ನಾನು ಏನ್ ಸ್ಟೇಟಸ್ಸು.
ತಿನ್ನೋದು ಅದೇ ಅನ್ನ, ಮಲ್ಗೋದು ಅದೇ ಬೆಡ್ಡು ಅಲ್ವಾ? ಅದೇ ನೀರೇ ಕುಡಿಬೇಕು, ಇನ್ನೇನ್ ಬೇರೆ ಚಿನ್ನ ತಿನ್ನೋದಕ್ಕಾಗಲ್ಲ. ದುಡ್ಡು ಎಷ್ಟು ಮಾಡಿಟ್ರೇನು ಹೋಗೋಗ ಝೀರೋ ಕೈಯಲ್ಲೇ ಹೋಗ್ಬೇಕು. ಸ್ವಲ್ಪ ರಾಜಕಾರಣಿಗಳು, ಯಾವುದೇ ಪಕ್ಷ, J D S, B J P, Congress, ಮೂರು ಜನನು ಸ್ವಲ್ಪ ಮಾನವೀಯತೆ ಮನುಷ್ಯತ್ವ ಅಂತ ಉಳಿಸ್ಕೊಳ್ಳಿ. ನಿಮ್ಮ ಪ್ರಚಾರದ ತೇವಲಿಗೆ, ನಿಮ್ಮ ರಾಜಕೀಯ ಪಕ್ಷಗಳ ಬೆಂ ಒಂದು ಬೆಳವಣಿಗೆಗೆ ಬೇರೆಯವರು ಒಂದು ಸಾವಲ್ಲಿ ಪ್ರಚಾರ ಗಿಟ್ಟಿಸ್ಕೊಳಕ್ ಹೋಗ್ಬೇಡಿ. ಇಷ್ಟು ಕ್ರೈಮ್ ಆಗ್ತಾ ಇದೆ, ಯಾರಾದ್ರೂ ಧ್ವನಿ ಎತ್ ಮಾತಾಡ್ತೀರಾ? ಏನಾದ್ರೂ ಮಾತಾಡ್ಬಿಟ್ರೆ ಏನ್ ಹೇಳ್ತೀರಾ? ನಿಮಗ್ ಮಾಡಕ್ ಕೆಲ್ಸ ಅಲ್ವಾ? ಎತ್ರಿ, ಪ್ರತಿಯೊಬ್ರು ಧ್ವನಿ ಎತ್ರಿ, ಪ್ರತಿಯೊಬ್ರು ಚೀಮಾರಿ ಹಾಕ್ರಿ. ಹೋರಾಟಗಾರರೇ ಹೋಗ್ ಕುತ್ಕೊಳ್ರಿ. ಈಗ ಕುತ್ಕೊಳ್ಳಲ್ಲ, ಮಾಡೋದಿಲ್ಲ, ಯಾಕಂದ್ರೆ ಅವ್ರಿಗೇನು ಸಿಗೋದಿಲ್ವಲ್ಲ. ಯಾಕೆ ಹೇಳಿ? ಅವರಲ್ಲೂ ಕಾಮುಕರು ಇದ್ದಾರೆ, ಅವರಲ್ಲೂ ಇರ್ತಾರೆ. ಹೆಂಡತಿ ಬಿಟ್ಟು ಪ್ರತಿಯೊಬ್ರು ಒಂದ್ ಹೇಳ್ತೀನಿ ಕೇಳಿ, ಫಿಲಮ್ ಇಂಡಸ್ಟ್ರಿ ಇರ್ಬೋದು, ಪಾಲಿಟಿಕ್ಸ್ ಇರ್ಬೋದು, ಕಾಮನ್ ಪರ್ಸನ್ ಇರ್ಬೋದು, ಯಾರೂ ಸಹ ಒಬ್ಬರ ಜೊತೆ ಸಂಸಾರ ಮಾಡೋದಿಲ್ಲ. ಒಂದು ಗರ್ಲ್ ಫ್ರೆಂಡ್ ಇನ್ನೊಂದು ಅನೈತಿಕ ಸಂಬಂಧನ ಡೆಫಿನೆಟ್ಲಿ ಇಟ್ಕೊಂಡಿರ್ತಾರೆ. ಇನ್ನೆಲ್ಲಿ ನಮ್ದು ಬಂದ್ಬಿಡುತ್ತೆ ಇದ್ರೆ ರಾಜಾರೋಷವಾಗಿ ಹೇಳಿ, ಹೌದು ಇದೆ ನನ್ನ ಹೆಂಡತಿಗೂ ಗೊತ್ತು ಅಂತ ಹೇಳಿ, ಅದೆಲ್ಲಿ ನಮ್ದು ಬಂದ್ಬಿಡುತ್ತೋ ಅಂತ ತಾವ್ ಮಾಡಿರುವಂತ ತಪ್ಪುಗಳನ್ನ ಮುಚ್ಚಾಕೊಳ್ಳೋದಕ್ಕೆ ಮೀಡಿಯಾದಲ್ಲಿ ಕಾಣಿಸ್ಕೊಳ್ತೀರಿ ಅನ್ನೋದಕ್ಕೆ ಜೈಕಾರ, ಕೂಗಾಟ, ಏನ್ ಕಿರ್ಚಾಟ ಅಪ್ಪ, ಇರೋ ಬರೋ ನರನೆಲ್ಲ ಹೇಳ್ಕೊಂಡಿರ್ತೀರ. ನಿನ್ ನ್ಯಾಯ ಕೊಡ್ಸೋ ಯೋಗ್ಯತೆ ಯಾರಿಗೂ ಇಲ್ಲ. ಬೇರೆ ಅಕ್ಕಪಕ್ಕ ಮನೆ ಹತ್ರ ಗಲ್ಲಿಗಳಲ್ಲಿ ಜಗಳ ಆಗತ್ತೆ ಅಂತ ಹೇಳಿ ಪೊರ್ಕೆ ಎತ್ಕೊಂಡು ಚಪ್ಲಿ ಎತ್ಕೊಂಡು ಹೋಗಿರ್ತೀರ, ಇಂಥದಕ್ಕೆಲ್ಲ ಹೋಗೋದಿಲ್ಲ. ನಿಮ್ಮಂತವ್ರು ಎಲ್ಲಿವರೆಗೂ ಧ್ವನಿ ಎತ್ತಲ್ಲ. ಹೋರಾಟಗಾರರಂತೂ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಕರ್ನಾಟಕದ ಹೆಸರು, ಕನ್ನಡಿಗರ ಹೆಸರು ಎತ್ತೋದಕ್ಕೆ ರೈಟ್ಸ್ ಇಲ್ಲ. ಯಾಕಂದ್ರೆ ಕನ್ನಡಾಂಬೆನೆ ಒಂದು ಹೆಣ್ಣು ಮಗಳು ಅಂತ ಒಂದು ಕರ್ನಾಟಕದಲ್ಲಿರುವಂತ ಕನ್ನಡದ ಹೆಣ್ಣು ಮಕ್ಕಳನ್ನ, ಕನ್ನಡನೂ ಬಿಡಿ, ಒಂದು ಹೆಣ್ಣು ಮಕ್ಕಳನ್ನ ಕಾಪಾಡುವಂತ ಕೆಲಸ ಮಾಡ್ತಾ ಇಲ್ಲ. ಹೆಣ್ಣು ಮಕ್ಕಳನ್ನ ರಕ್ಷಿಸುವಂತ ಕೆಲಸ, ಉಳಿಸುವಂತ ಕೆಲಸ, ಗೌರವಿಸುವಂತ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ನೀವ್ ಯಾವ ಹೋರಾಟಗಾರರು? ನೀವೆಲ್ಲಾರುನು ಎಷ್ಟೊಂದ್ ಸಂಘಟನೆಗಳಿದೆ, ಯಾವ ಹೋರಾಟಗಾರರು ನೀವೆಲ್ಲಾರುನು? ನಿಮ್ಮ ಒಂದು ಬ್ಯಾರ್ಜ್ಗೆ, ನಿಮ್ಮ ಒಂದು ಪ್ರಚಾರಕ್ಕೆ ಕೆಲವೊಂದು ಹೋರಾಟಗಾರರು ಆಬ್ವಿಯಸ್ಲಿ ನಮ್ಮ ಬೆಂಗಳೂರು ಅಂತ ಬಂದ್ರೆ ನಾವೆಲ್ಲರೂ ಆರ್ ಸಿ ಬಿಗ್ ಸಪೋರ್ಟ್ ಮಾಡ್ತೀವಿ. ಒಂದು ಆಟನ ನೀವು ಎತ್ಕೊಂಡೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆದಿ ಮಾಡಿ, ಅದು ನಿಮ್ಮ ಒಂದು ಒಂದ್ ಎಂಕರೇಜ್ಮೆಂಟ್ ಮಾಡ್ತೀರಾ. ಬಟ್ ಅದೇ ವಿಚಾರವಾಗಿ ಆ ಕಾಮುಕನಿಗೆ ಶಿಕ್ಷೆ ಆಗ್ಲಿ, ಈ ರೇಪಿಸ್ಟ್ಗಳಿಗೆ ಗಲ್ಲು ಶಿಕ್ಷೆ ಆಗ್ಲಿ, ಶೂಟ್ಔಟ್ ಆಗ್ಲಿ ಅಂತ ದೇವರಲ್ಲಿ ಯಾಕೆ ಕಾಣಿಕೆ ಇಡ್ತಾ ಇಲ್ಲ? ಯಾಕೆ ದೇವರಲ್ಲಿ ಕೇಳ್ತಾ ಇಲ್ಲ ಅಂದ್ರೆ ಅದು ಪಬ್ಲಿಸಿಟಿನೇ ಅಲ್ವಾ? ಕ್ಲೀನ್ ಆಗಿ ಕಾಣುತ್ತೆ ಪಬ್ಲಿಸಿಟಿ ಅಂತಾನೆ. ನಾನ್ ಏನಿದ್ರೇನು ನೇರ ನುಡಿ, ಇಷ್ಟ ಇರೋರು ಇಷ್ಟ ಪಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ನಾನ್ ಇರೋವರೆಗೂ ಪ್ರತಿ ಒಂದಕ್ಕೂ ಧ್ವನಿ ಎತ್ತುತ್ತಾನೆ ಇರ್ತೀನಿ. ಧ್ವನಿ ಎತ್ತಬೇಕಂದ್ರೆ ಅದ್ರಲ್ಲೂ ಒಂದು ತಾಕತ್ತಿರ್ಬೇಕು, ಧೈರ್ಯ ಇರ್ಬೇಕು. ಹುಟ್ಟು ಅಂದ್ಮೇಲೆ ಸಾವಿದ್ದದ್ದೇ ಅಲ್ವಾ? ಇರೋಷ್ಟು ದಿವ್ಸ ಒಂದು ಅನ್ಯಾಯ ನಮ್ಮ ಕಣ್ಮುಂದೆ ಆಗ್ತಾ ಇದೆ ಅಂದೋಗ, ಒಂದು ನಿಂದನೆ ಆಗ್ತಾ ಇದೆ, ಯಾರಿಗೋ ಮೋಸ ಆಗ್ತಾ ಇದೆ ಅಂದೋಗ ದಯವಿಟ್ಟು ಧ್ವನಿ ಎತ್ತಿ. ಹಾಗೆ ನಮ್ಮ ಭಾರತ ಎಷ್ಟು ಬಡತನ ಆಗಿದೆ ಅನ್ನೋದು ಎಲ್ಲಾರ್ಗೂ ಗೊತ್ತಿದೆ. ಬಡತನ ಅನ್ನುವಂಥದ್ದು ತೀರಿಸ್ಬೇಕಂದ್ರೆ ನಾವು ಹೋಗ್ಬಿಟ್ಟು ಸಾವಿರಾರು ಜನಕ್ಕೆ ಊಟ ಹಾಕ್ಬೇಕು ಅಂತ ಅಲ್ಲ. ನಮ್ಮ ಅಕ್ಕಪಕ್ಕದಲ್ಲಿ ಎಲ್ಲಿ ಅನಾಥರು ಕಾಣಿಸ್ತಾ ಇರ್ತಾರೆ, ಎಲ್ಲಿ ಹಸುವಿನಿಂದ ಒದ್ಲಾಡ್ತಾ ಇರ್ತಾರೆ, ಅವ್ರಿಗೆ ಒಂದು ತುತ್ತು ಊಟ ಕೊಡಿ, ನೀರ್ ಕೊಡಿ, ಅದು ದೇವ್ರು ಎಲ್ಲೋ ನಿಮ್ನ ಕಾಪಾಡುತ್ತೆ. ಅದು ಬಿಟ್ಟು ರಾಜಕೀಯ ಮಾಡ್ಕೊಂಡು ಯಾರಾದ್ರೂ ಸತ್ತಿದ್ರೆ ಅದ್ರಲ್ಲಿ ಮಜಾ ತಗೊಂಡು ರಾಜಕೀಯ ಬೇಳೆ ಬೇಯಿಸ್ಕೊಂಡಿರುವಂತ ಕೆಲಸ ಮಾಡೋರು ಖಂಡಿತವಾಗ್ಲೂ ಯಾರೂ ಉದ್ಧಾರ ಆಗಲ್ಲ. ಮಾನವೀಯತೆ, ಮನುಷ್ಯತ್ವ ಅನ್ನೋದು ಉಳಿಸ್ಕೊಳ್ಳಿ. ಇವತ್ತು ಸೌಜನ್ಯ ವಿಚಾರದಲ್ಲಿ ಹನ್ನೊಂದು ವರ್ಷದಿಂದ ನಿರಂತರ ಹೋರಾಟ ಮಾಡ್ತಾ ಇದಾರೆ. ಆದ್ರೆ ನಿರಂತರವಾಗಿ ಒಬ್ರಿಗೊಬ್ರಿಗೂ ಒಂದೊಂದು ಕಾಯಿಲೆ ಬಂದು ಏನೋ ಒಂದ್ ರೀತಿದಲ್ಲಿ ಹೋಗ್ತಾ ಇದಾರೆ, ಯಾವ್ದೋ ಒಂದ್ ರೀತಿದಲ್ಲಿ ಭಗವಂತ ಶಿಕ್ಷೆ ಕೊಡ್ತಾ ಇದ್ದಾನೆ. ಅದೇ ತರ ಇವ್ರಿಗೂ ಎಲ್ಲಾರ್ಗೂ ಶಿಕ್ಷೆ ಇದೆ. ಹೆಣ್ಣು ನಿಂದಕರು, ಹೆಣದಲ್ಲಿ ಹೆಣ್ಣಿನ ಹೆಣದಲ್ಲಿ ಹಣ ಮಾಡೋಂಥವ್ರು, ಹೆಣ್ಣಿನ ವಿಚಾರದಲ್ಲಿ ಹಣ ಮಾಡೋರು, ಹೆಣ್ಣಿಗೆ ಮೋಸ ಮಾಡೋರು, ಹೆಣ್ಣನ್ನ ನಿಂದಿಸೋರು ಖಂಡಿತವಾಗ್ಲೂ ಉದ್ಧಾರ ಆಗಲ್ಲ. ಉದ್ಧಾರ ಆಗಿದ್ದ ಹಿಸ್ಟ್ರಿದಲ್ಲಿ ಇಲ್ಲ. ಯಾಕಂದ್ರೆ ಹೆಣ್ಣಿನ ಶಾಪ, ಕಣ್ಣೀರಿನ ಶಾಪ, ಹೆಣ್ಣು ಯಾವತ್ತು ತ್ಯಾಗಮಯಿ. ಹೆಣ್ಣಿಲ್ಲ ಅಂದ್ರೆ ಈ ಭೂಮಿ ಇಲ್ಲ, ಯಾರು ನಾವು ನೀವ್ ಯಾರು ಹುಟ್ಟಿರೋದಿಲ್ಲ. ಅವಳು ಏನೇ ಒಂದ್ ತಪ್ಪು ಕೆಲಸ ಮಾಡಿದ್ರೇನು ತನ್ನ ಸಂಸಾರಕ್ಕೋಸ್ಕರ, ತನ್ನ ಮಕ್ಕಳಿಗೋಸ್ಕರ ಅನಿವಾರ್ಯನೋ ಆಕಸ್ಮಿಕನೋ ಆಗಿರುತ್ತೆ, ಅದನ್ನ ಕ್ಷಮಿಸಿ ಹೋಗ್ತಾನೆ ನೋಡಿ, ಅದು ದೊಡ್ಡತನ. ಆದ್ರೆ ಕೆಲವರು ಇದು ತಪ್ಪು, ಇದು ಕೆಟ್ಟ ದಾರಿ ಅಂತ ಗೊತ್ತಿದ್ರೇನು ಸಹ ದುರಹಂಕಾರದಿಂದ ತಪ್ಪು ಕೆಲಸ ಮಾಡ್ತಾರಲ್ವಾ, ಇನ್ನೊಬ್ಬರ ಕಾಲು ಎಳ್ಕೊಂಡು ತಾವೂ ಬೆಳೆಯಲ್ಲ, ತಾವೂ ಧ್ವನಿ ಎತ್ತಿ ಮಾತಾಡೋದಿಲ್ಲ, ಇನ್ನೊಬ್ರಿಗೂ ಕೂಡ ಬೆಳೆಯೋ ಬೆಳೆಯಕ್ಕೆ ಬಿಡೋದಿಲ್ಲ. ಈಗ ನಾವೇನಾದ್ರೂ ಮಾತಾಡಿದ್ರೆ ಕೆಲವೊಂದಷ್ಟು ಜನ ಕಾಲು ಎಳ್ಕೊಂಡು ಮಾಡಿ. ಒಳ್ಳೇದಾಗ್ಲಿ. ನಾನು ಪ್ರತಿಯೊಬ್ಬರಿಗೂ ಕೇಳೋದು, ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಗೃಹ ಇಲಾಖೆಗೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಹಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರಿಗೂ ಛೀಮಾರಿ ಹಾಕಿ. ಯಾರಿಗೆ ಒಬ್ಬರಿಗೆ ಗನ್ ಶೂಟ್ ಔಟ್ ಆಗತ್ತೆ, ಯಾವತ್ತು ಕಠಿಣವಾದಂತ ಕ್ರಮ ತಗೊಳ್ತಾರೆ, ಆಗ ಬದಲಾವಣೆ ಆಗುತ್ತೆ. ಅಲ್ಲಿವರೆಗೂ ನಾನು ಸೇಫ್ ಇಲ್ಲ, ನೀವು ಸೇಫ್ ಇಲ್ಲ, ನಿಮ್ಮನೆ ಮಕ್ಕಳು ಸೇಫ್ ಇಲ್ಲ, ನಮ್ಮನೆ ಮಕ್ಕಳು ಸೇಫ್ ಇಲ್ಲ. ಆದ್ರೆ ರಾಜಕಾರಣಿಗಳ ಮಕ್ಕಳು, ಸೆಲೆಬ್ರಿಟಿಗಳ ಮಕ್ಕಳು, ದೊಡ್ಡ ದೊಡ್ಡವ್ರ ಮಕ್ಕಳು ಯಾವತ್ತಿದ್ರೂ ಸೇಫ್ ಆಗ್ತಾರೆ. ಯಾಕಂದ್ರೆ ಅಧಿಕಾರ ಇರುತ್ತೆ ಅವ್ರ ಕೈಲಿ, ಇನ್ಫ್ಲೂಯೆನ್ಸ್ ಇರುತ್ತೆ, ದುಡ್ಡಿರುತ್ತೆ. ಹಾಳಾಗೋಗೋದು, ಸಾಯೋದು ಬಡವ್ರ ಮಕ್ಕಳು. ಅರ್ಥ ಮಾಡ್ಕೊಳ್ಳಿ, ಬದಲಾಗಿ ಎಲ್ಲಾರು ಧ್ವನಿ ಎತ್ತಿ.